Hi guys, welcome back to our channel. ಇವತ್ತು ನಾವು ಫ್ರಾನ್ಸಿಸ್ ಅವ್ರ ತಂಗಿ ಜೊತೆಗೆ ಮೇಕಪ್ ಅವ್ರ ಮೇಕಪ್ ಆರ್ಡ್ರ್ ಬಂದಿದೆ, ಅದಕ್ಕೆ ಮೇಕಪ್ ಆರ್ಡ್ರ್ ಮಾಡೋಕ್ಕೆ ಹೋಗ್ತಾಯಿದ್ದೀರಿ. ಅವಳ ಜೊತೆಗೆ ಹೋಗ್ತಾಯಿದ್ದೀನಿ ಹೆಲ್ಪಿಗೆ ಅಂತ. ಬನ್ನಿ ಹೇಗಿರುತ್ತೆ ನೋಡೋಣ. ಇವಾಗ ಸೆವೆನ್ ಓ ಕ್ಲಾಕ್ ಏನೋ, ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಬರೋಷ್ಟಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡಬೇಕು.
No, no, the other person. She's coming. You sure you guys? No, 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 nothing is required. Right.
ಇವ್ರದ್ದು ಬೇಬಿ ಶವರ್ ಫಂಕ್ಷನ್ ಇತ್ತು, ಅದಕ್ಕೆ ಮೇಕಪ್ ಮಾಡೋಕ್ಕೆ ಬಂದಿದ್ರಿ. ನಾನು ಸುಮ್ಮನೆ ಹೆಲ್ಪಿಗೆ ಬಂದಿದ್ದಿದ್ದಷ್ಟೇ. ನಿಮಗೇನಾದರೂ ಈವೆಂಟ್ಸ್ ಇತ್ತು, ಇಲ್ಲ ಫೋಟೋಶೂಟ್ಗೆ ಏನಾದರೂ ಮೇಕಪ್ ಮಾಡೋದಿತ್ತು, ಯಾವುದೇ ಇದ್ರೂ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಮೇಕ್ ಓವರ್ ಬೈ ಸವಿತಾ ಅಂತ ಇದೆ, ನೀವು ಬೇಕಾದರೆ ಅವ್ರ ಪ್ರೊಫೈಲ್ಗೆ ಹೋಗಿ ಚೆಕ್ ಮಾಡ್ಬೋದು ಹೇಗೆ ಹೇಗೆ ಮೇಕಪ್ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಅವಳೇ ಹೇರ್ ಸ್ಟೈಲ್ ಅವ್ರು ಮಾಡೋರ್ನೂ ಸಪ್ರೇಟಾಗಿ ಕರ್ಕೊಂಬರ್ತಾಳೆ. ಮತ್ತು ನಿಮಗೆ ಹೇಗೆ ಬೇಕು ಹಾಗೆ ಮಾಡಿಕೊಡ್ತಾಳೆ. ಮತ್ತು ಪ್ರೈಸ್ನು ಆಲ್ಮೋಸ್ಟ್ ಕಮ್ಮಿಯಲ್ಲಿರುತ್ತೆ. ಬಟ್ ನೀವು ಚಾರ್ಜು, ಹೋಗೋದು ಬರೋದು ಎಲ್ಲನೂ ಸೇರಿಸಿ ಬಜೆಟಲ್ಲಿ ಹೇಳಿದ್ರೆ ಆರಾಮಾಗಿ ಮಾಡಿಕೊಟ್ಟು ಹೋಗ್ತಾರೆ. ನಿಮಗೆ ಹೇಗೆ ಬೇಕೋ ಹಾಗೆ, ಸಿಂಪಲಾಗಿ ಅಂದರೆ ಸಿಂಪಲಾಗಿ, ಗ್ರ್ಯಾಂಡಾಗಿ ಅಂದರೆ ಗ್ರ್ಯಾಂಡಾಗಿ, ನಿಮಗೆ ಹೇಗೆ ಬೇಕು ಹಾಗೆ ಮಾಡಿಕೊಡ್ತಾಳೆ. ಮತ್ತು ಈಗ ಫ್ರೆಷರು, ಹೀಗೆ ಒಂದು ಮೂರು ನಾಲ್ಕು ಈವೆಂಟ್ಸ್ ಮುಗಿಸಿದಾಳೆ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಮಾಡಬೇಕು ಅಂತಿದ್ದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಅಮ್ಮ ಬರ್ ಇದು ನಮ್ಮಮ್ಮ ಬರ್ತಡೆಗೆ ಅಂತ ತಗೊಂಡಿದ್ದು ನೋಡಿ. ಇದು ದುಪ್ಪಟ್ಟ, ಇದು ಪ್ಯಾಂಟು, ಇದು ಟಾಪ್. ಚೆನ್ನಾಗಿತ್ತು. ಇನ್ನೂ ಟೂ ಮಂತ್ಸ್ ಇದೆ, ಬಟ್ ಚೆನ್ನಾಗಿದೆ ಅಂದ್ಕೊಂಡು ತಗೊಂಡೆ. ಅವಾಗೇ ಹಾಕ್ಕೊಳ್ಳಿ. ಟೂ ಮಂತ್ಸ್ ಇದೆ, ಬಟ್ ಚೆನ್ನಾಗಿತ್ತು, ಇಷ್ಟ ಆಯಿತು, ಚೆನ್ನಾಗಿರುತ್ತೆ ನಮ್ಮ ಅಮ್ಮಗೆ ಅಂತ ತಗೊಂಬಿಟ್ಟೆ. ಚೆನ್ನಾಗಿ ಕಾಣಿಸ್ತೈತಾ ಅದರಲ್ಲಿ?
ಹ್ಞೂ.
ಚೆನ್ನಾಗಿದೆ. ಹ್ಞೂ ಆಂಟಿದು ಸ್ಪೆಕ್ಸ್ದು ಫ್ರೇಮ್ ಒಡೆದೋಗಿತ್ತು, ಅದಕ್ಕೆ ಹೊಸದು ಹಾಕ್ಸಿದ್ದೀರಿ. ಹೊಸದು ಒಳಗಿದೆ, ಇವಾಗ ಹೋಗ್ಬೇಕು
ಎಲ್ಲಿಗೆ?
ಮನೆಗೆ.
ಇವಾಗ ಯಾರು ಕೊಡ್ತಾರೆ?
ಇನ್ನೆಲ್ಲಿಗೋ ಇನ್ನೆಲ್ಲಿ ಹೋಗ್ತೀಯಾ?
ನಾಳೆನೇ ಬರೋದು. ಬಾಕ್ಸ್ ಇಲ್ಲ ಅಂದರೆ ಅಲ್ಲ
ಹ್ಮ್ ಹಾ, ನಾವು ಬಾಕ್ಸ್ ಕೊಟ್ಟಿದ್ರೆ ಬಾಕ್ಸ್ ಕೊಟ್ಟಿಲ್ಲ, ಇನ್ನು ಬಾಕ್ಸ್ ತಗೊಳ್ದಿರ ಹೋದ್ರೆ ಆಂಟಿ ಅಷ್ಟೇ ಆಮೇಲೆ.
ನಾವು ಕೊಟ್ಟಿರೋ ಬಾಕ್ಸೇ ನಮಗೆ ವಾಪಸ್ ಕೊಟ್ಟಿಲ್ಲ.
ನನ್ ಹಾ ನಾ
ಅವ್ರ ಅವರು ಕಂಪನಿ ನೇಮ್ ಇರೋ ಬಾಕ್ಸ್ ಆದರೆ ಏನೋ ಪರವಾಗಿಲ್ಲ, ಅದಿಲ್ಲ ಅಂದರೆ ಬಂದಮೇಲೆ ತೊಗೋಬೋದು ಅಂತ ಹೇಳ್ಬೋದು. ನಾವು ಹಳೆ ಬಾಕ್ಸ್ ಕೊಟ್ಟಿರೋದನ್ನ ಎಲ್ಲ ಹಾಕ್ಬಿಟ್ಟು ಬಾಕ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಪೌಚ್ ಕೊಟ್ಟವ್ರೆ.
ಹ್ಮ್
ಅದಕ್ಕೆ ನಾಳೆ ಬನ್ನಿ ಅಂತ ಹೇಳೋರು. ಹೆಂಗೆ ಬಿಟ್ಬಿಟ್ರೆ ಆಮೇಲೆ ಬಾಕ್ಸ್ ಇರಲ್ಲ, ಏನೂ ಇರಲ್ಲ.
ಹೌದು,
ನಾನು ಬಾಕ್ಸ್ ಇಲ್ಲದ್ರೆ ಮನೆಗೆ ಹೋದ್ರೆ ಅಷ್ಟೇ, ನಮ್ಮ ಅಮ್ಮ ಬಾಕ್ಸ್ ಕೊಟ್ಟಿದ್ದೆ ಎಲ್ಲಿ ಅಂತಾರೆ. ಈ ವಾಚ್ ಇದು ಏನದು ಕನ್ನಡಿ ರೆಡಿ ಮಾಡ್ಸ್ಕೊಂಡ್ ಬಂದಿರೋದಕ್ಕೆಲ್ಲ ವ್ಯಾಲ್ಯೂ ಇರಲ್ಲ ಅವಾಗ.
ಬಿಡೋದೇ ಇಲ್ಲ ಆಮೇಲೆ.
ಬಾಕ್ಸ್ ತಂದೇ ಇರೋದಕ್ಕೆ ಹೋಗಿದ್ದಾರೆ ಆಮೇಲೆ. ಅದಕ್ಕೆ ಇವತ್ತು ಕೊಡೋದೇ ಇಲ್ಲ. ನಾಳೆ ಬಂದು ಬಾಕ್ಸ್ ತಗೊಂಡು, ಯಾವ ಬಾಕ್ಸ್ ಆದ್ರೂ ಸರಿ, ಬೇರೆ ಬಾಕ್ಸ್ ಆದ್ರೂ ತಗೊಂಡು ಹೋಗಿ ಇದು ಜೊತೆಗೆ ಪೌಚು ಕೊಟ್ಟರೆ ಪೌಚು ಇಸ್ಕೊಂಡು ಎರಡು ಅದೆಲ್ಲ ಇಟ್ಬಿಟ್ಟು ತೊಗೊಂಡೋಗಿ ಕೊಟ್ಬಿಡೋದು, ಇವಾಗ ರೆಡಿ ಆಯಿತು ಅಂತ.
ಹ್ಮ್ ಅಯ್ಯೋ ದೇವ್ರೆ. ಹ್ಮ್. ಬಿಡು, ನೀನ್ ಅಲ್ಲೇ ಬಿಟ್ಟು ಬಂದಿದ್ರೆ ನಾಳೆಗೆ ಹಂಗೆ ಎತ್ಕೊಂಬರಕ್ಕೆ ಚೆನ್ನಾಗಿರೋದು.
ಏ
ಬಿಡು, ಹೋಗ್ಲಿ, ನಡಿ ಮನೆಗೆ ಹೋಗೋಣ.
ಬಾಕ್ಸ್ ಹೋಗಿ ನೆಕ್ಸ್ಟ್ ಡೇ ಈಸ್ಕೊಂಬಂದ್ರಿ. ಮತ್ತು ಆಂಟಿಗೆ ಸುಮ್ಮನೆ ಆಟ ಆಡ್ಸೋಣ ಅಂದ್ಬಿಟ್ಟು ಬಾಕ್ಸ್ ಇಲ್ದಂಗೆ ಫಸ್ಟ್ ಪೌಚು ಮತ್ತು ಒಡೆದೋಗಿರೋ ಚಮಚೆ ಕೊಟ್ಬಿಟ್ಟು ಆಟ ಆಡ್ಸೋಣ ಅಂತೇಳ್ಬಿಟ್ಟು ನೋಡೋಣ ಅಂತೇಳ್ಬಿಟ್ಟು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಿದ್ರಿ. ಬಟ್ ಏನೂ ರಿಯಾಕ್ಟ್ ಮಾಡಿಲ್ಲ. ಬಟ್ ಓಕೆ, ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ತೋರಿಸ್ತೀನಿ ಅಷ್ಟೆ.
ರೆಡಿ.
ಹಾಂ
ಸ್ಪೆಕ್ಸ್ ಪೌಚ್ ಕೇಳ್ದಲ್ಲ, ಬಾಕ್ಸ್ ಇಲ್ಲ ಅಂತ ಪೌಚ್ ಕೊಟ್ಟವ್ರು.
ಹಾಂ ಸರಿ.
ಇಲ್ಲ ಇಲ್ಲ, ಅದು ಚೆಕ್ ಮಾಡೋದು
ಇವಾಗ ನನ್ನ ಮಕ ತೊಳೆದಿಲ್ಲ, ಸರಿ ಕಾಣಲ್ಲ ಇರು.
ರೆಡಿ ಆಗೈತಾ ಇಲ್ಲ ಅದನ್ನ ನೋಡು. ನೋಡು,
ಎಲ್ಲ ಮಾಡೇ ಇಲ್ಲ, ಮಾಡೇ ಇಲ್ಲ.
ಹಾಂ, ನೀನು ಪೌಚ್ ತಾನೇ ಕೇಳಿದ್ದು?
ಏ ನನ್ನ ಮಗನೇ, ಕಡ್ಡಿ ಹಾಕೊಂಡು ಕೇಳಿದ್ದು.
ಏ ಸ್ಪೆಕ್ಸ್ ಕಡ್ಡಿ. ಸೆಕೆಂಡ್.
ಎಲ್ಲ ಅದು ಕಡ್ಡಿ ಇನ್ನೊಂದು
ಗೊತ್ತಿಲ್ಲ ನನಗೆ ರೆಡಿ.
ಅಲ್ಲದ ಗಡ್ಡಿ ಗೊತ್ತಿಲ್ಲ ಅಂತಾನೆ. ಎರಡು ಹಾಕಿ ಬಾಕ್ಸಲ್ಲಿ ಕೊಟ್ಟನಲ್ಲ,
ಬಾಕ್ಸ್ ಕಳ್ಳಾಕೋದು
ಕಡ್ಡಿ ಹಾಕಕ್ಕೆ ಬಾಕ್ಸ್ಗಳು ಇಲ್ಲಿ ಬೇಜಾನ್ ಬಿದ್ದಾವೆ.
ಬಾಕ್ಸ್ ಬೇಕಾಗಿರ್ಲಿಲ್ಲ.
ಬಾಕ್ಸು ಐತೆ ನನಗೆ. ಕಡ್ಡಿ ಹಾಕಕ್ಕೆ ಬೇರೆನೇ ತಗೊಂಬಂದ. ಅದೇ ಅಲ್ವಾ ಮತ್ತೆ ಬೇರೆನೇ ತಂದಿದ್ರಾ?
ಹಾ, ಅವ್ರ ಚೇಂಜ್ ಮಾಡೋಕ್ಕಾಗಲ್ಲ ಅದು.
ಹ್ಞೂ, ಎಷ್ಟಾಯಿತು?
ಸಾವಿರ ರೂಪಾಯಿ.
ಹ್ಞೂ, ಮತ್ತೆ ಕೊಟ್ಟಿದ್ಯಾ?
ನೋಡಿ, ತೆಗೆದು ನೋಡೋದು.
ಮತ್ತೆ ಕೊಟ್ಟಿಯಾ?
ಅಮ್ಮ ಮನೆ ಹತ್ರ ಒಂದು, ಎರಡು, ಮತ್ತು ಇನ್ನೊಂದು ಎಲ್ಲಿ ತೋರಿಸ್ತಾ? ಈ ಕಡೆ, ಈ ಕಡೆ ಒಂದು,
ಹ್ಞೂ ಹ್ಞೂ ಬಾ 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 ಬೇಗ ಟೈಮ್ ಆಯ್ತು.
ಅಲ್ಲಿ ಒಂದು ಮೇಲೆ. ಗೈಸ್, ನಾವು ಡಿನ್ನರ್ಗೆ ಇವತ್ತು ನಮ್ಮ ಮನೆ ಹತ್ರ ಹೊಸ ಹಾಲ್ ಬೇಕು ಓಪನ್ ಆಗಿದೆ, ಅಲ್ಲಿ ಬಂದಿದ್ದೀರಿ ನೋಡಿ.
ಸೀಟು.
ಇಂಟೀರಿಯರ್ ಚೆನ್ನಾಗಿದೆ. ಮತ್ತು ಇದು ನೋಡಿ, ನಮ್ಮ ಮನೇಲಿ ಕುತ್ಕೊಂಡು ತಿಂತೀರಲ್ಲ, ಕೆಳಗಡೆ ಚಪ್ಪರ್ಕಲ್ಲು ಹಾಕೊಂಡು ತಿಂತೀರಲ್ಲ, ಆ ಥರ ಮಾಡಿದ್ದಾರೆ. ಇದು ಚೆನ್ನಾಗಿದೆ, ಇದು ಇಷ್ಟ ಆಯಿತು. ಆದರೆ ಇವಾಗ ಚಪ್ಪರ್ಕಲ್ಲು ಹಾಕೊಂಡು ತಿನ್ನೋ ಅಷ್ಟೆಲ್ಲ ಇಲ್ಲ, ಅದಕ್ಕೆ ನಾವು ಸೋಫಾ ಮೇಲೆ ಬಂದು ಕುತ್ಕೊಂಡ್ರಿ.
ಕುತ್ಕೊಳ್ಳೋಣ ಅಲ್ಲೇ ಹೋಗಿ, ಡಿಫ್ರೆಂಟ್ ಆಗಿರುತ್ತೆ.
ಬೇಡ, ಬೆನ್ನೆಲ್ಲ ನೋವು ಬಂದ್ಬಿಡ್ತದೆ.
ಹಾಂ.
ಟೇಬಲ್ ನಂಬರ್ ಟೂ ಅಲ್ಲಿದ್ದೀರಿ. ವಾಟರ್ ಬಾಟ್ಲು, ಗ್ಲಾಸ್ ಕೊಟ್ಟಿದ್ದಾರೆ. ಐಟಮ್ ಆರ್ಡರ್ ಮಾಡಿದಿರಿ, ಬರಬೇಕು. ಸೊ ಅದಕ್ಕೆ ಒಂದು ಶಾರ್ಟ್ ವಿಡಿಯೋ ನಿಮ್ಗೆ ಇಲ್ಲಿ ನೋಡ್ಬೋದು. ಇದ್ರೊಳಗಡೆ ಅಲ್ಲಿ ಈ ಥರ ಫೋಟೋಸ್ ಎಲ್ಲ ಹಾಕಿದ್ದಾರೆ. ನಾವು ಅಲ್ಲಿ ಹೋಗಿದ್ರೆ ಕ್ಲೀನಾಗಿ ತೆಗಿಬೋದಾಯಿತು. ಈ ಅರೇಬಿಯನ್ ಸ್ಟೈಲಲ್ಲಿ ಹಾಕಿರ್ತಾರಲ್ಲ, ಆ ಥರ ಹಾಕಿದ್ದಾರೆ.
ನಡಿ ಹೋಗೋಣ.
ಹಾಂ,
ನಡಿ, ಹೋಗಿ ತೋರ್ಸ್ಕೊಂಡು ಹೋಗು, ವೀಡಿಯೋ ಮಾಡಿ.
ಬೇಡ.
ಇದು ನಮ್ಮ ಮನೆ ಹತ್ರ ಹೊಸದಾಗಿ ಓಪನ್ ಆಗಿತ್ತು. ಚಿಕನ್ ಮಾತ್ರ ಆರ್ಡ್ರ್ ಮಾಡಿದ್ದಷ್ಟೇ. ಅಂದರೆ ಇದು ಹೋಟ್ಲ್ದು ತೋರಿಸೋಣ ಅಂತ ಹೇಳ್ಬಿಟ್ಟು ಅಷ್ಟೇ ನಾವು ಹೋಗಿದ್ದಿದ್ದು, ವೀಡಿಯೋ ಮಾಡ್ಕೊಂಬರೋಣ ಅಂತ. ಅದಕ್ಕೆ ಬರೀ ಚಿಕನ್ ಮಾತ್ರ ಆರ್ಡ್ರ್ ಮಾಡಿಬಿಟ್ಟು ಅದನ್ನೇ ತಿಂದ್ಕೊಂಡು ಬಂದ್ರಿ. ಬೇರೆ ಏನು ಎಕ್ಸ್ಟ್ರಾ ಏನೂ ಆರ್ಡ್ರ್ ಮಾಡಿಲ್ಲ. ಇನ್ನು ಬೇರೆ ಬೇರೆ ಎಲ್ಲ ಇನ್ನೂ ನಿಮಗೆ ಜಾಸ್ತಿ ಹೋಟೆಲ್ಸು ರೆಸ್ಟೋರೆಂಟ್ಸ್ ಎಲ್ಲ ಜಾಸ್ತಿ ತೋರಿಸ್ಬೇಕಲ್ವ, ಅದಕ್ಕೆ ಇದು ಸುಮ್ಮನೆ ಹಂಗೆ ನೋಡ್ಕೊಂಬರೋಣ, ಹೊಸ್ದಾಗಿ ಓಪನ್ ಆಗಿರೋದಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಚೆಕ್ ಮಾಡ್ಕೊಂಬಂದ್ರಿ.
ಚಿಕನ್ ಬಂದಿದೆ.
ಗೈಸ್, ನಾವು ಆರ್ಡ್ರ್ ಮಾಡೋ ಚಿಕನ್ ಬಂತು.
ಏನು ಚಿಕನ್ ಇದೆ ಹೆಸರು?
ಇದು ಹೆಸರು ಮಾತ್ರ ಕೇಳ್ಬೇಡಿ ಫ್ರೆಂಡ್ಸ್, ಆ ಹೆಸರು ನಂಗೆ ಅರ್ಥನೇ ಆಗಲಿಲ್ಲ.
ಇದೊಂದೇ ಆರ್ಡ್ರ್ ಮಾಡಿದ್ದು ಡಯಟ್ಟಿಗೆ.
ಮೆನ್ಯೂಲಿ ಇರೋದು ಅವರೇ ಯಾವುದೋ ಸ್ಪೆಷಲ್ಲು ಅಂತ ಹೇಳಿದ್ರು. ಸೊ ಸರಿ ತೊಗೊಂಬನ್ನಿ ಅಂತ ಹೇಳಿದೆ. ಚೆನ್ನಾಗಿದೆ.
ಡಯಟ್ ಇದು ಇಲ್ಲ ಅಲ್ಲ?
ಸೊ ಒಂಥರ ಫಿಫ್ಟಿ ಫಿಫ್ಟಿ, ಯಾಕಂದರೆ ಸುಟ್ಟಿರೋದೇ ಇದು.
ಹಾಂ
ಸುಟ್ಬಿಟ್ಟು ಮೇಲೆ ಏನೋ ಮಸಾಲೆ ಹಾಕಿದ್ದಾರೆ.
ಹಾಂ ಸರಿ. ಹ್ಞೂ ಓ, ಇದು ಇದು ನೋಡಿ, ಆಟೋಮೆಟಿಕ್. ಈ ಕೈ ಎತ್ತಿದ್ರೆ ಆಫ್ ಆಯಿತು.
ಇದು ಸೆನ್ಸರ್, ಇದು ಹಿಂಗೆ
ಆಟೋಮೆಟಿಕ್. ಹ್ಞೂ, ಸೆನ್ಸರ್. ಹ್ಞೂ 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 off.
Sense ಮಾಡ್ತದೆ.
Hi guys, welcome back to our channel. ಇವತ್ತು ಶಶಿ ಅವರು ಶಶಿ ಅವ್ರ ಮೇಡಮ್ ಅವ್ರ ಮಗಳದ್ದು harishinashasthra ಇದೆ, ಅದಕ್ಕೆ ಹೋಗ್ತಾ ಇದ್ದೀರಿ. ಅಂದರೆ ಮದುವೆ ಇದೆ, ಅದಕ್ಕೆ ಇವತ್ತು harishinashasthra ಇದೆ, ಅದಕ್ಕೆ ಹೋಗ್ತಾ ಇದ್ದೀರಿ. ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆ,
ನಿಲ್ಸ್ಬಿಟ್ಟು ಯಾರು ಡೋರ್ ಓಪನ್ ಮಾಡ್ತಲ್ಲ.
ಏ ಏ ಯಪ್ಪ ದೇವ್ರೆ, ಏನೋ ಒಂದು ಮಾಡ್ತಾಳೆ ಅವಳು. ನೋಡಿ ಇಲ್ಲೆಲ್ಲ ಗಿಡ ಎಷ್ಟು ಚೆನ್ನಾಗೈತೆ, ಎಷ್ಟು ಗಿಡ.
ತಗೊಂಡೋಗಿ ನಿಮ್ಮನೇಲಿ ಇಟ್ಕೋ.
ಹ್ಞೂ ನೋಡಿ ಚಿಕ್ಕದು ಪಾಂಡ್
ಹಾ, ಅಲ್ಲಿ ಹೋಗಿ ಸ್ವಿಮ್ ಮಾಡು ಕವಿ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಸ್ವಿಮ್ ಮಾಡು.
ಎಷ್ಟು ಚೆನ್ನಾಗಿದೆ,
ಫಿಶ್ ಇರೋ ಬದಲು ನಿನ್ನನ್ನು ಕೂರ್ಸ್ಬೇಕಿತ್ತಲ್ಲಿ.
ಚೆನ್ನಾಗಿದೆ.
ಸರಿ, ಕರಿ ಅವ್ರನ್ನ. ಓಯ್ ಅಂದ್ರೆ ಅವಳ ಅವಳನ್ನ ತೆಗಿ. ನೋಡಿ ಫ್ರೆಂಡ್ ಅಂತ ಹೇಳು.
ನೋಡಿ ಪಾಪ ಹೆಂಗಾಡ್ದವಳೆ. ಯಾರೂ ಇಲ್ಲ ಮೇನ್ ಡೋರ್ ಹತ್ರ, ಅದಕ್ಕೆ.
ಹ್ಮ್ ಅವನ ಅಂದ್ರೆ ಕರಿಯೇ. ಇವಳು ನೋಡು ನಗಡ್ತವಳೆ.
ರಂಗೋಲಿ
ಹೆಂಗ್ ಹಾಕಿದ್ರು ನಾನು ಎಕ್ಸ್ಪ್ಲೇನ್ ಮಾಡೋದು.
ಇದು ಹಾಕಿರೋದು ಶೈನಿ.
ಹಾ, ಅಯ್ಯೋ ಅಯ್ಯೋ ಅಂತ ಒಳ್ಳೆ ಕೆಲ್ಸನ. ಈ ಕಡೆ ಬಾ. ಕರಿಯೇ.
ಇವಾಗ ತಾನೇ ಸ್ವಲ್ಪ ಹೊತ್ತಲ್ಲಿ ರೀಚ್ ಆದ್ರಿ. ವಾಯ್ಸ್ ಓವರ್ ಕೊಡಲೇಬೇಕಾಯ್ತು, ಯಾಕಂದರೆ ಮ್ಯೂಸಿಕ್ ನಡೀತೈತೆ ಅದಕ್ಕೆ. ತುಂಬ ಚೆನ್ನಾಗಿ ಮಾಡಿದರು ಡೆಕ್ರೇಷನ್ ಎಲ್ಲ, ಮತ್ತು ತುಂಬ ಜನ ಇದ್ದರು. ನಮ್ಮ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಈ ಥರ ಅರಿಶಿನ ಎಲ್ಲ ಎಲ್ಲರಿಗೂ ಉಜ್ಜೋದು ಅದೆಲ್ಲ ಇಲ್ಲ, ಬಟು ಇಲ್ಲಿ ಅರಿಶಿನ ಎಲ್ಲ ಉಜ್ತಾಯಿದ್ರು, ಅದಕ್ಕೆ ಸ್ವಲ್ಪ ಓಡೋಗೋದೆಲ್ಲ ಮಾಡ್ತಾಯಿದ್ರಿ. ನೋಡಿ ಅರಿಶಿನ, ಅಯ್ಯೋ ಅವಳು ಸೀರೆ ಬೇರೆ ಹೊಸ್ದಾಗಿ ಬೇರೆ ಹಾಕ್ಕೊಂಬಂದ್ಲು. ಈ ಥರ ಎಲ್ಲ ಹಚ್ಚಿ ನೀರೆಲ್ಲ ಎರಚ್ತಾಯಿದ್ರು. ನಾವು ಅದರಿಂದ ಎಸ್ಕೇಪ್ ಆಗೋಷ್ಟಕ್ಕೆ ನಾವು ಅದು ಬೇರೆ ಸ್ವಲ್ಪ ಚೆನ್ನಾಗೆಲ್ಲ ಬಟ್ಟೆ ಎಲ್ಲ ಹಾಕ್ಕೊಂಬಂದ್ಬಿಟ್ಟಿದ್ವಿ. ಸುಮ್ಮನೆ ಹಂಗೆ ಹಚ್ಚಿದ್ರು ಸುಮ್ಮನೆ ಹಂಗೆ ಒಂದು ಡಾಟ್ ಡಾಟ್ ಇಕ್ತಾರೆ ಅಂದ್ಕೊಂಡ್ರೆ, ಬಟ್ ಹಿಂಗೆಲ್ಲ ಮಕ್ ಮಕ್ಕಕ್ಕೆಲ್ಲ ಹಚ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾರೆ ಎಲ್ಲ. ಅಂದರೆ ಅವರು ಡಾಕ್ಟ್ರು, ಅವ್ರವ್ರ ಮಗಳು, ಮತ್ತು ಅವರೆಲ್ಲ ಅವ್ರ ಕಸಿನ್ಸು ಮತ್ತು ಸ್ಟಾಫ್ಸು ಎಲ್ಲ ಅವರೇ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಡೆಕ್ರೇಷನ್ನು, ಊಟ ಎಲ್ಲನೂ ಚೆನ್ನಾಗಿತ್ತು. ಎಲ್ಲ ಅವ್ರ ಸ್ಟಾಫ್ಸೇ. ಡಾಕ್ಟ್ರು ಹೇಗೆ ನೋಡ್ಕೊತಾರೆ ಅಂದರೆ ಅವ್ರ ಸ್ಟಾಫ್ಸ್ನೆಲ್ಲ ಅವರು ಅವ್ರಿಗೆ ಅವ್ರ ಫ್ರೆಂಡ್ಸ್ ಥರನೇ, ಅವ್ರ ಮಕ್ಳ ಥರನೇ ನೋಡ್ಕೊತಾರೆ. ಯಾರಿಗೂ ಭೇದ ಭಾವ ಆ ಥರ ಎಲ್ಲ ಮಾಡಲ್ಲ, ಚೆನ್ನಾಗಿ ನೋಡ್ಕೊತಾರೆ. ನಾವು ಹೋಗೋದು ತುಂಬಾ ಲೇಟ್ ಆಯಿತು. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮುಗ್ದೋಗಿತ್ತು. ಇನ್ನೊಂದು ಟೆನ್ ಪರ್ಸೆಂಟ್ ಇರೋ ಹಾಗೆ ನಾವು ಹೋಗಿದ್ದು. ಆಲ್ರೆಡಿ ಅವರೆಲ್ಲ ಅರಿಶಿನ ಎಲ್ಲ ಮೈಗೆಲ್ಲ ಉಜ್ಕೊಂಡು ಬೇರೆಯವ್ರಿಗೆಲ್ಲ ಉಜ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ನೀರು ಹಾಕಿರಲಿಲ್ಲ ಅಷ್ಟೇ, ಬಟ್ ಅರಿಶಿನ ಎಲ್ಲ ಎಲ್ಲರಿಗೂ ಹಚ್ಬಿಟ್ಟಿದ್ರು. ಇವಾಗ ಶಶಿನೂ ಲಾಸ್ಟಿಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಚ್ಚಕ್ಕೆ ಹೋದ್ಲು. ಇನ್ನು ನಾನು ಮತ್ತು ಅವಳು ನನ್ನ ಫ್ರೆಂಡು ಶೈನಿ ಮೂರು ಜನ ಮಾತ್ರ ಇತ್ತಷ್ಟೇ. ಇನ್ನು ಎಲ್ಲರದು ಇದಾಗಿತ್ತು. ಬಟ್ ಅಲ್ಲೆಲ್ಲ ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. ಬಟ್ ಸಾಂಗ್ಸ್ ಹಾಕೋಕ್ಕಾಗಲ್ವೇ, ಏನು ಮಾಡೋದು.
ಮತ್ತು ನಾನೋಗಿ ಅರಿಶಿನ ಹಚ್ ಹಚ್ಚೋಕ್ಕೆ ಅಂತ ಹೋಗ್ತಾಯಿದ್ದೆ. ಬಟ್ ವೀಡಿಯೋ ಮಾಡ್ತಿದ್ದೆ, ಪಟ್ಟಂತ ಬಂದುಬಿಟ್ಟು ಅರಿಶಿನ ಹಚ್ಬಿಟ್ರು. ನನಗೆ ಗೊತ್ತೇ ಆಗಿಲ್ಲ, ಹಂಗೆ ಮುಖದ ಮೇಲೆ ಹಂಗೆ ಉಜ್ಜಿಬಿಟ್ರು. ಬಟ್ ಇದೊಂಥರ ಚೆನ್ನಾಗಿರುತ್ತೆ. ಬಟ್ ನಮ್ಮದ್ರಲ್ಲೆಲ್ಲ ಅಷ್ಟು ಈ ಥರ ಎಲ್ಲ ಮಾಡಲ್ಲ. ಮೇ ಬಿ ಮಾಡಿದ್ರು ಏನೂ ತಪ್ಪೇನಿಲ್ಲ. ಬಟ್ ಚೆನ್ನಾಗಿತ್ತು ಅವ್ರು ಮಾಡಿದ್ದು ಎಲ್ಲರಿಗೂ ಹಾಕ್ಕೊಂಡು. ನನಗೆ ಹೋಳಿ ಹಬ್ಬ ಇಷ್ಟ, ಬಟ್ ಹೋಳಿ ಹಬ್ಬ ನಾವು ಮಾಡೋಂಗಿಲ್ಲ, ಆ ಥರ ಚೆನ್ನಾಗಿತ್ತು. ಮತ್ತು ಅಲ್ಲಿ ಒಬ್ಬರು ಅಂಕಲ್ ಇದ್ದರು. ಅಯ್ಯೋ, ನಾವು ಎಸ್ಕೇಪಾಗಿ ಓಡೋದೇ ಆಯಿತು. ಅಲ್ಲಿ ಕೂತ್ ನಿಂತ್ಕೊಂಡು ಕ್ಲೀನಾಗಿ ನೋಡೋಕ್ಕಾಗ್ತಾ ಇದ್ದಿಲ್ಲ. ಅಂದರೆ ಅರಿಶಿನ ಉಜ್ಜಿದ್ರು ಓಕೆ, ಬಟ್ ನೀರು ಹಾಕ್ಬಿಡ್ತಾರೆ. ನೀರು ಹಾಕಿದ್ರೆ ನಾವು ಮನೆವರೆಗೂ ಹೋಗಬೇಕು, ಮತ್ತು ಅಷ್ಟು ದೂರ ಹೋಗೋಷ್ಟಕ್ಕೆ ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ ಆಮೇಲೆ ಮನೇಲಿ ರೋಡಲ್ಲೆಲ್ಲ. ಅದಕ್ಕೋಸ್ಕರ ನೀರಿಂದ ತಪ್ಪಿಸ್ಕೊತಾ ಇದ್ದೀರೋ ಅವ್ರಿಗೆ ಹೇಳ್ತಾ ಇದ್ರು, ಬಟ್ ಅರ್ಥ ಆಗ್ತಾಯಿಲ್ಲ. ನಾವು ಓಡೋದೇ ಆಯಿತು. ಫುಲ್ಲು harishinashasthra ಮುಗ್ದು ಮುಗಿಯೋವರೆಗೂ ಎಲ್ಲರೂ ಅಷ್ಟೇ ಓಡೋದೇ ಆಯಿತು. ಆದರೂ ಅದು ಒಂಥರ ಚೆನ್ನಾಗಿತ್ತು ಓಡೋದೂ. ಬಟ್ ನೈಸ್, ಚೆನ್ನಾಗಿತ್ತು. ಮತ್ತು ಇದೇ ಅವ್ರ ಮನೆ. ಇವಾಗ ಸೇಲ್ ಮಾಡ್ತಾ ಇದ್ದಾರೆ, ಸೇಲ್ ಮಾಡಿದ್ದಾರೆ ಅಂದ್ಕೊತೀನಿ, ನಂಗೆ ಗೊತ್ತಿಲ್ಲ. ಇವಾಗ ಮದುವೆ ಆದಮೇಲೆ ಅವ್ರು ಬೇರೆ ಮನೆ ಕಟ್ತಾರೆ, ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ ಅಂದ್ಕೊತೀನಿ. ಮತ್ತು ಚೆನ್ನಾಗಿತ್ತು. ನಾವು ಎಷ್ಟು ಕಿತ ಸ್ಟೆಪ್ಸು ಆ ಇಳಿದು ಹತ್ತಿದ್ದೀರೋ ದೇವ್ರಿಗೆ ಗೊತ್ತಾ, ಅಷ್ಟು ಕಿತ ಹತ್ತಿ ಹತ್ತಿ ಇಳ್ದಿದ್ದೀರಿ. ಬಟ್ ಅವಳು ಶಶಿ ಅಲ್ಲಿ ಇರೋದಕ್ಕೆ, ಅಡ್ಡ ಇರೋದಕ್ಕೆ ನಾವೆಲ್ಲ ಸೇಫ್ ಆದ್ರಿ. ಮತ್ತು ಇವ್ರು ಶಿಲ್ಪಕ್ಕ ಅಂತ ಶಶಿಗೆ ಜೊತೆಗೆ ಕೆಲಸ ಮಾಡಿದ್ದು ಅವರೂ ಜೊತೇಲಿ. ಪಾಪ ಇವಾಗೆ ರೀಸೆಂಟಾಗಿ ಮಗು ಆಯಿತು, ಬಟ್ ಅವರೂ ತುಂಬ ಸಫರ್ ಮಾಡಿಬಿಟ್ರು, ಹೊಟ್ಟೆಲಿ ನೀರಿದ್ದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಪಾಪ ಅನಿಸುತ್ತೆ, ಫ ಅಂದರೆ ಮಗು ಆಗೋದು ಒಂದು ಇದು ಅಂದರೆ ಅದನ್ನು ಅದಕ್ಕೇನಾದರೂ ಆದರೆ ಫೇಸ್ ಮಾಡೋದು ಇನ್ನೊಂದು ಇಶ್ಯೂ ಅಲ್ವಾ. ತುಂಬ ಬೇಜಾರಾಗೋಯ್ತು. ಆದರೆ ಇವಾಗ ದೇವರು ಇದರಿಂದ ಚೆನ್ನಾಗಾಯಿತು ಮಗು, ಅದೊಂದು ಖುಷಿ. ಮತ್ತು ನೋಡಿ ಹೇಗೆ ಹಚ್ಚಿದ್ದಾರೆ ಅಂತ ನಾನು ಅದರಲ್ಲಿ ವೀಡಿಯೋ ಬೇರೆ ಮಾಡ್ಕೊಂಡು ಪೋಸ್ಟ್ ಕೊಡ್ತಾಯಿದ್ದೀನಿ. ಬಟ್ ಅದೊಂಥರ ಚೆನ್ನಾಗಿರುತ್ತೆ, ಫೇಸೆಲ್ಲ ಗ್ಲೋ ಆಗುತ್ತೆ. ನನಗೆ ಆ ಥರ ಎಲ್ಲ ತುಂಬ ಇಷ್ಟ. ನೋಡಿ ಅವರೇ ನೀರು ಎಲ್ಲರಿಗೂ ಸಿಕ್ಕದವ್ರಿಗೆಲ್ಲ ನೀರು ಹಾಕ್ತಾಯಿದ್ದಾರೆ, ನಾವು ಎಸ್ಕೇಪ್ ಆಗೋದೇ ಆಯಿತು. ಬಟ್ ಶಶಿ ಎಲ್ಲ ಅಡ್ಡ ಇರೋದಕ್ಕೆ ಅವಳು ಪ್ರೆಗ್ನೆಂಟ್ ಅಂದ್ಬಿಟ್ಟು ನಮಗೆಲ್ಲ ಸ್ವಲ್ಪ ಸೇಫಾಗಿತ್ತು, ಚೆನ್ನಾಗಿತ್ತು.
ಯಪ್ಪ, ಹೆಂಗೆ ತಪ್ಪಿಸ್ಕೊಂಡು ಹೋಗೋದು?